ಹಾಯ್, ನಮಸ್ತೆ. ನಾನು ನಿಮ್ಮ ನಾಗರಾಜ್ ಕುದುಪತಿ, advocate, agriculturist and artist. Good morning to one and all, to all my friends, proud Indians and proud Kannadigas. ನಾನು ಈಗ ಮಾತಾಡಕ್ಕೆ ಬಂದಿರೋ ವಿಚಾರ ಮೋದಿಯವರು, ಪ್ರಧಾನಿ ಮೋದಿಯವರು ಈಗ ಮೊನ್ನೆ ರಷ್ಯಾಕ್ಕೆ ಹೋಗಿದ್ದಾರೆ. USSR, United States Soviet Russia, USSR, ಗೋಧಿ ಬೆಳೆಯಲಿಕ್ಕೆ ಪ್ರಸಿದ್ಧವಾದಂಥ ಪ್ರದೇಶ. ಎಕಾನಮಿ ಒಳಗೆ ಓದಿದ್ದು. ಎಕಾನಮಿ ಒಳಗೆ USSR ಇವು ದೊಡ್ಡ ರಾಷ್ಟ್ರಗಳು. ಜಗತ್ತಿನ ಭೂಪಟದಲ್ಲಿ ಅಮೇರಿಕಾ ಮತ್ತು USSR ಬಹಳ ದೊಡ್ಡ ರಾಷ್ಟ್ರಗಳು. ದೊಡ್ಡ ರಾಷ್ಟ್ರಗಳ ಸಾಲಿನಲ್ಲಿ ನಮ್ಮ ಭಾರತನೂ ಬರ್ತದೆ. ಮೊನ್ನೆ ಹೋದಾಗ ಏನು ಹೇಳಿದ್ರು ಅಂದರೆ, 2014ಕ್ಕಿಂತ ಮೊದಲು ಭಾರತದಲ್ಲಿ ಪ್ರಜೆಗಳದು ಬಹಳ ಕಷ್ಟ ಇತ್ತು. 2014ರ ನಂತರ ಬಹಳ ಸುದಿನವಾದ ಕಾಲ ಬಂದಿದೆ. ಹೌದು, ಅಂಬಾನಿ, ಅದಾನಿ, ಕಲ್ಯ, ಮಲ್ಯ, ನೀರವ್ ಮೋದಿ, ಈ ಅಜಿತ್ ಹನುಮಕ್ಕನವರ, ಯಾರ ಶೆಟ್ಟಿ, ಜಯಪ್ರಕಾಶ್ ಶೆಟ್ಟಿ, ಟಿವಿಯರಿಗೆ, ಮಾಧ್ಯಮದವರಿಗೆ, ಜಿಯೋ ಸಿಮ್ಮು, ಪೆಟ್ರೋಲ್ ಮಾರರಿಗೆ, ಅವ್ರಿಗೆ ಇವ್ರಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಮತ್ತು ಉತ್ತರ ಪ್ರದೇಶದಾಗ ಏನು ರೇಪ್ ಮಾಡಿ ಜೈಲಿಗೆ ಹೋದ್ರಲ್ಲ 2014 ಇಚ್ಚೇಕ ನಿರ್ಭಯ ಕೇಸು, ಇಂಥವೆಲ್ಲವೂ ಸಹಿತ ಬಹಳ 2014ರಿಂದ ಇತ್ತಾಗ ಬಹಳ ಉತ್ತಮವಾದ ಕಾಲ ಬಂದಿದೆ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕಿಂತ ಮೊದಲು ಭಾರತ 1947ರಿಂದ ಬ್ರಿಟಿಷರು ಕೊಳ್ಳೆ ಹೊಡೆದ ಭಾರತದಿಂದ ನಮ್ಮ ಕೈಯ ಖಾಲಿ ಮಾಡಿ ಕೊಟ್ಟೋದ್ರು ಆಗಸ್ಟ್ 15, 1947. ಸೊ ಅವತ್ತಿನಿಂದ 2014 ಮೋದಿ ಬರೋವರೆಗೂ ಸಹಿತ ಭಾರತದಲ್ಲಿ ಒಂದು ರಸ್ತೆ ಆಗಿಲ್ಲ, ಒಂದು ನೀರಾವರಿ ಆಗಿಲ್ಲ, ಒಂದು ಕುಡಿಯ ನೀರ ಯೋಜನೆ ಇಲ್ಲ, ಒಂದು ರೋಗಕ್ಕೆ ಮದ್ದಿಲ್ಲ, ಒಂದು ಮನೆ ಇಲ್ಲ, ಒಂದು ಬಿಲ್ಡಿಂಗ್ ಇಲ್ಲ, ಒಂದು ಸೈಟ್ ಇಲ್ಲ. ಜನ ಒದ್ದಾಡಿ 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 ನರಳಿ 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 ನರಳಾಟದಲ್ಲಿ ಇರ್ತಿದ್ರು 2014ಕ್ಕಿಂತ ಮೊದಲು.
ಈ ಮೋದಿ ಬಂದ ಮೇಲೆ ಏನಪ್ಪ ಶೋಭನಗಾಲ, ಎಲ್ಲರೂ ವಿಮಾನದ ಅಡ್ಡಾಡಕತ್ತೇವಿ. ಎಲ್ಲರೂ ಮನೆಗೊಂದೊಂದು ವಿಮಾನ, ಹೆಲಿಕಾಪ್ಟರ್ ಇಟ್ಕೊಂಡಾರ. ಹ್ಞೂ ರೀ, ಎಲ್ಲರಿಗೂ ಒಂದೊಂದು ಫ್ರೀ ವಿಮಾನ, ಫ್ರೀ ಹೆಲಿಕಾಪ್ಟ್ರು. ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಆ ರಷ್ಯಾದವ್ರಿಗೆ ಮಕ್ಕಕ್ಕ ಹೆಟ್ಟಂಗೆ ಮಾತಾಡ್ಯಾರ ಬಿಡ್ರಿ. ನಮಗೇನು ಭಾರತೀಯರಿಗೇನು ಅಸಹ್ಯ ಆಗಿಲ್ಲ ಪಾಪ. ನಾಚಿಗಾಗಬೇಕಾಗಿತ್ತು. ಈಚ ಕಡೆಗೆ ಒಬ್ರು, ಈಚ ಕಡೆಗೆ ಒಬ್ರು ಹಿಡ್ಕೊಂಡಾರ ನನ್ನ, ಅವ್ರನ್ನ ಬಿಟ್ಟು ಬಂದ ವಿಮಾನ ಹತ್ಕೊಂಡು ಅಂತ. ನಿತೀಶ್ ಕುಮಾರ, ನಿತೀಶ್ ಕುಮಾರ ಅವನಿವನು ಆಂಧ್ರ ಇವನು ಚಂದ್ರಬಾಬು ನಾಯ್ಡು, ಇವರಿದ್ರೆ ಪ್ರಧಾನಿ. 2024ರಿಂದ ತೂಗು ದೋಣಿಯಲ್ಲಿದ್ದು, ಯಾವಾಗ ತೂಗು ದೋಣಿ ಯಾವಾಗ ಆಕತ್ತೋ, ಯಾವಾಗ ಪ್ರವಾಹ ಬರ್ತತೋ, ಯಾವಾಗ ನಿತೀಶ್ ಕುಮಾರ್ ಹೋಕಾರ, ಯಾವಾಗ ಚಂದ್ರಬಾಬು ನಾಯ್ಡು ಹೋಕಾರ. ದಕ್ಷಿಣಕ್ಕೊಬ್ರು, ಉತ್ತರಕ್ಕೊಬ್ರು, ನಡುವೆ ಇವರು. ಏನು ಮಾತಾಡ್ತೀರಪ್ಪ, ಏನ್ ಮಾಡ್ತೀರಿ? ಶಿವ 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 ಶಿವ. ಎಲ್ಲ ವಿದ್ಯಾವಂತರು ತಲೆ ತಗ್ಗಿಸುವಂತ ವಿಚಾರ. 2014ಕ್ಕಿಂತ ಮೊದಲು ಕಡದು ಕಟ್ಟಿ ಹಾಕಿದ ರಾಜಕಾರಣಿಗಳು ಎಲ್ಲರಿಗೂ ಅವಮಾನ ಅದು. ಅಷ್ಟೇ ಅಲ್ಲ, ವಾಜಪೇಯಿ ಅವರಿಗೂ ಅವಮಾನ. ವಾಜಪೇಯಿ ಅವರು ಧೀಮಂತವಾದ ನಾಯಕ ಬಿಜೆಪಿಯಲ್ಲಿ, ನಾನು ಹೊಗಳ್ತಾನೆ ಅವ್ರನ್ನ. ಬಿಜೆಪಿಯಲ್ಲಿ ಪ್ರಶ್ನಾತೀತ ನಾಯಕ ಯಾರಾದರೂ ಇದ್ರೆ ವಾಜಪೇಯಿ ಅವರು. ವಾಜಪೇಯಿ ಅವರು ಒಂದು ಓಟು ಸಿಗಲಾರದಕ್ಕೆ ರಾಜೀನಾಮೆ ಕೊಟ್ಟಂತ ಧೀಮಂತ ನಾಯಕ. ಅಧಿಕಾರಕ್ಕಾಗಿ ಆಪರೇಷನ್ ಕಮಲ ಮಾಡಲಿಲ್ಲ ಅವರು. ಅಂಥ ನಾಯಕರಿಗೆ ಮುಖಭಂಗ ಆಗುವ ಹಾಗೆ ಕಾಂಗ್ರೆಸ್ಗೆ ಉದ್ದೇಶ ಇಟ್ಕೊಂಡು ಮಾತಾಡಿರಿ ನೀವು. ಇವ್ರೇನು ಮಾಡಲಿಲ್ಲ, ನಾ ಬಂದ ಮೇಲೆ ಕಡದು ಕಟ್ಟಿ ಹಾಕಿದ್ದೀನಿ, ನಾನು ಬಂದ ಮೇಲೆ ಬಾಕ್ರನಂಗಲ್ ಅಣೆಕಟ್ಟಾದ್ವು, ನಾ ಬಂದ ಮೇಲೆ ವಿಮಾನ ನಿಲ್ದಾಣಗಳಾದ್ವು, ನಾ ಬಂದ ಮೇಲೆ ಎಲ್ಲ ಬಿಲ್ಡಿಂಗ್ಗಳು ಸೋರಾಕ್ ಹತ್ತಿದ್ವು, ಅಷ್ಟೇ ಯಾಕ ನಾ ಕಟ್ಟಿದ ಗುಡಿಗಳು ಸಹಿತ ಸೋರಾಕ್ ಹತ್ತಿದಾವು, ಆಸ್ಪತ್ರೆಗಳು ಸೋರಾಕ್ ಹತ್ತಿದಾವು, ಏನ ಗುಜರಾತ್ನ ನೋಡಂಗಿಲ್ಲ, ಗಬ್ಬುಗಳಾಗಿದಾವು, ಪೇಪರ್ ಲೀಕ್ ಆದ್ವು, ನೀಟ್ ಎಕ್ಸಾಮ್ ಹುಡ್ರೆಲ್ಲ ಮೊದಲನೇ ಓಟ್ ಅಂತ ಹಾಕಿ ಬರಬ್ಬರಿ ಬಡಿಸ್ಕೊಂಡ್ರು, ಆಮೇಲೆ ಎಲ್ಲಿ ಬೇಕು ಅಲ್ಲಿದಾದ್ವು. ಆ ಇದ್ರಾಗ ಶೋಭನಗಾಲ್ ಸಿಕ್ಕತಿ, ಪಾಪ ಮಹಿಳೆಯರಿಗೇನು ಆನಂದ ಸಿಕ್ಕಬಿಟ್ಟತಿ ಮಣಿಪುರದಾಗ. ಮಣಿಪುರದಾಗ ಆನಂದ ಅನುಭವಿಸಿದ್ರಿ. ಪಾಪ ನೆಕೆಡ್ಡಾಗೆ ಇದನ್ನ ಮಾಡಿದ್ರೆ, ಮೆರವಣಿಗೆ ಮಾಡಿದ್ರೆ, ಹೆಣ್ಣು ಹುಡುಗಿಯರನ್ನ ರೇಪ್ ಮಾಡಿ, ಗ್ಯಾಂಗ್ ರೇಪ್ ಮಾಡಿ ನೆಕೆಡ್ಡಾಗಿ ಮೆರವಣಿಗೆ ಮಾಡಿದ್ರೆ ಆನಂದ ಅಲ್ರಿ ಅದು? 2014ರಿಂದ ಇತ್ಲಾಗ 2017ರಾಗ ಗೌರಿ ಲಂಕೇಶ ಒಬ್ಬ ಪತ್ರಕರ್ತೆಯನ್ನ ಕೊಲೆ ಮಾಡಿದ್ದು ಅದು ಆನಂದ ಅಲ್ರಿ? ಹಾ, ಒಳ್ಳೆ ಶುಭ ದಿನಗಳಲ್ರಿ ಇವು.
ಬುಲ್ಡೋಜರ್ ಎತ್ತಿ ಉತ್ತರ ಪ್ರದೇಶ ಮನೆಗಳು ಕೆಡವಿದ್ದು ಆನಂದ ಜೀವನ ಅಲ್ವೇ? ಕೋಮುಗಲಭೆಗಳ ಹತ್ತಿ ಒಂದಕ್ಕೊಂದು ಕೋಮ ಸಾಮರಸ್ಯ ಇಲ್ದಂಗ ಒಂದಕ್ಕೊಂದು ಹೊಡೆದಾಟ ಆಗಿ ಎಷ್ಟೋ ಮಂದಿ ಗೋಲಿಪಾರನೆ ಸತ್ತೋದ್ರಲ್ಲ, ಅದು ಇದು ಅಲ್ವಾ? ಅದು ಸುದಿನ ಅಲ್ವಾ? ಎಲ್ಲೋ ಸುದಿನಗಳು. ರೆಫೆಲ್ ಹಗರಣದ್ದು ಇವು ಮುಚ್ಚಾಕಿದ್ದು ಸೊಬನ್ಗಾನ್ ಅಲ್ವಾ? ಪುಲ್ವಾಮಾ ದಾಳಿಯಲ್ಲಿ 42 mass of the peoples, mass of the soldiers ಎಂದೂ ಸತ್ತದ್ದಲ್ಲ. ಕಾರ್ಗಿಲ್ ಯುದ್ಧ ಬಿಟ್ಬಿಟ್ರೆ ಯುದ್ಧ ಇಲ್ಲ, ಪದ್ದಿಲ್ಲ, ಏನಿಲ್ಲ. 42 ಜನ ಸೈನಿಕರು ಸತ್ತದಕ್ಕೆ ಒಬ್ಬನು ಒಂದು ಇಲಿಮರಿ ಹಿಡಿಯಕ್ಕಾಗಿಲ್ಲ ಇವ್ರ ಕೈಲಿ. ಯಾರು ಸೈನಿಕರು ಕೊಲೆ ಮಾಡಿದ್ರು ಅಂತಂದೇಳಿ ಮರ್ಡರ್ ಕೇಸ್ ಮಾಡಕ್ಕೂ ಆಗಿಲ್ಲ. ಎಷ್ಟು ಸೊಬನ್ಗಾಲ ಅಲ್ವಾ? ಚೀನಾದವ್ರು ಬಂದು 2018ರಾಗ 20 ಮಂದಿ ಕೊಂದ್ರಲ್ಲ, ಅದು ಸೊಬನ್ಗಾಲ. ಇವೆಲ್ಲವೂ ಸೊಬನ್ಗಾಲ್ರಿ. ಮೋದಿಯವರು ಹೇಳಿರೋದು ಈ ತರ ಸೊಬನ್ಗಾಲ್ ಬಂದಿದೆ 2014ರಿಂದ. ಹಾಗಾದ್ರೆ 1947ಕ್ಕಿಂತ ಬಿಟ್ಟ ಮೊದಲು ಹೇಗಿತ್ತು ಅಂತ ಸ್ವಲ್ಪ ವಿವರಣೆ ಮಾಡಬೇಕಾಗಿತ್ತು. ಬ್ರಿಟಿಷರು, ಬೇರೆ ಬೇರೆ ದೇಶದವರು ಸಾಂಬಾರ್ ವ್ಯಾಪಾರ, ಮಸಾಲ ವ್ಯಾಪಾರ, ಯಾಲಕ್ಕಿ ದಿನಸು ಮಾರಕ್ ಬಂದು ಹೆಂಗ ಕೊಳ್ಳೆ ಹೊಡ್ಕೊಂಡು ಹೋದ್ರು, ಹೆಂಗ ಗಾಂಧೀಜಿ ಉಪವಾಸ ಸತ್ಯಾಗ್ರಹ ಮಾಡಿದ್ರು, ಅವ್ರ ಜೊತೆಗೆ ಯಾರ್ಯಾರು ಮಾಡಿದ್ರು, ಈ ಮೋದಿ ಅವರ ಅಜ್ಜ ಮುತ್ತಜ್ಜ ಯಾರ ಯಾರ ಸತ್ಯಾಗ್ರಹದಾಗಿದ್ರ, ಅಥವಾ ಇವರು RSSನವ್ರು ಯಾರ ಇದ್ರ, ಮೋದಿ ಅವರ BJP ಟೀಮ್ನವ್ರು ಯಾರ ಸ್ವಾತಂತ್ರ್ಯ ಚಳವಳಿ ಹೋರಾಟದಲ್ಲಿ ಇದ್ರ, ಒಂದ್ ನಾಲ್ಕು ಹೆಸರು ಹೇಳಿದ್ರೆ ನಾವು ನಂಬ್ತೇವೆ. ಗೂಡ್ಸೆನ ಹೆಸರು ಬಿಟ್ರೆ ಇನ್ಯಾರ್ದೇ ಹೆಸರು ಗೊತ್ತಿಲ್ರಿ. ಗೋಡ್ಸೆ, ಸಾವರ್ಕರ್ ಇವರಿಬ್ಬರು ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಇವ್ರು ತಿಳ್ಕೊಂಡಾರ. ಗೊತ್ತಾತ್ರಿ? ಆ ರಾಹುಲ್ ಗಾಂಧಿ ಹಿಂದೂ ವಿರೋಧಿ, ಹಿಂದೂ ವಿರೋಧಿ ಅಂತಾರೆ. ನಾನೊಬ್ಬ ಪ್ಯೂರ್ ಹಿಂದೂ ಧರ್ಮೀಯ. ರಾಹುಲ್ ಗಾಂಧಿ ಹಿಂದೂ ಧರ್ಮಕ್ಕೆ ಅಪಚಾರ ಆಗಂಗೆ ಏನೂ ಮಾತಾಡಿಲ್ಲ, ಮಾತಾಡೋದೂ ಇಲ್ಲ. ನಾವೆಲ್ಲ ಅನೇಕ ಸುಮಾರು 50 ಕೋಟಿ ಹಿಂದೂಗಳದಾವೆ ಕಾಂಗ್ರೆಸ್ನಾಗ. ಎಷ್ಟದಾವ ಹೇಳ್ರಿ? 50 ಕೋಟಿ ಹಿಂದೂಗಳು ರಾಹುಲ್ ಗಾಂಧಿ ಹಿಂದೂ ಅದಾವೆ. ನಮಗೆ ಯಾಕೆ ಬೈದಾಡ್ತಾನ? ಹಿಂದೂ ಸಮಾಜಕ್ಕೆ ನಮಗೆ ಯಾಕೆ ಬೈದಾಡ್ತಾರ? ಹೋಗ್ಲಿ, ಪಾರ್ಲಿಮೆಂಟ್ ಹಿಂದೂ ಸಮಾಜ ಅಂತ ತೆಗೆದದ್ದು ಯಾರು? ಹಿಂದೂ ಸಮಾಜ ಅಲ್ಲಿ ಔಚಿತ್ಯ ತೆಗೆದಾರ ಯಾರು? ಮೊದಲು ನೋಡ್ರಿ ಅದನ್ನ, ರೀಲ ಅದನ್ನ ಕ್ಯಾಮ್ರಾ ಹಾಕಿ ನೋಡ್ರಿ. ಹಿಂದೂ ಸಮಾಜ ಅಂತ ಮೊದಲು ತೆಗೆದಾರ ಯಾರು? ಪಾರ್ಲಿಮೆಂಟ್ನಾಗ ಅದು ವಿಚಾರ ಬೇಕಾಗಿದ್ದಲ್ರಿ. ನೀಟು ಮತ್ತೊಂದು ಮುಗ್ದೊಂದು ಮಣಿಪುರದು ಮತ್ತೊಂದು ಅವನು ಇವನು ಮುಚ್ಚಾಕಕ ಅದನ್ನು ತಗೊಂಡ್ರು ಧರ್ಮನ. ಯಾವ ಯಾವಾಗ ಅವ್ರಿಗೆ ಸಂಕಷ್ಟ ಬರ್ತೈತೆ ಅವ ಧರ್ಮ ಪರ್ಮ ಮತ್ತೊಂದು ಮುಗ್ದೊಂದು ತಗಂತಾರ್ರಿ.
ಅದು ಮಾತಾಡಬಾರ್ದಾಗಿತ್ತು, ಮಾತಾಡಿದ್ದೇನೆ, ಇಷ್ಟು ಮಾತಾಡಿದ್ದೇನೆ. ಇಷ್ಟು ಹೇಳಿ ಬೆಳಗ್ಗೆ ಅದಕ್ಕೆ ಲೈವ್ ಬಂದಿದ್ದೆ. ಎಲ್ಲ ನನ್ನ ದೈವಗಳಿಗೆ ನಮಸ್ಕಾರಗಳು. ಆದ್ದರಿಂದ 19 ಏನು 2014ರಿಂದ ಭರ್ಜರಿ ಆಗೈತಿ, ಇನ್ನು ಮೇಲಂತೂ ಭರ್ಜರಿ ಆಕತಿ. ಗ್ಯಾಸ್ ಸಿಲಿಂಡರ್ ನಾಳೆ ನಾಡ್ದ್ರಾಗ 200-300 ಆಗ್ಬೋದು ರೀ, ಸೊಬನ್ಗಾಲ್ ಬರ್ತೈತಿ. ಬಟ್ ಕರೆಂಟ್ ಫ್ರೀ ಆಗ್ಬೋದು. ಅಕ್ಕಿ ಪುಕ್ಷಟೆ ಕೊಡ್ತಾರೆ, ಅಕ್ಕಿ ಪುಕ್ಷಟೆ ಕೊಡ್ತಾರೆ ಕೇಂದ್ರದಿಂದ. ಎಲ್ಲ ಪುಕ್ಷಟೆ ಬರ್ತಾವ್ರಿ. ಮನಿ ಮನಿ ಇಲ್ದಾರಿ ಮನಿ, ಈ ಮದುವೆ ಆಗ್ಲಿಲ್ದ ಹುಡುಗರಿಗೆ ಎಲ್ಲ ಮದುವೆ ವ್ಯವಸ್ಥೆ, ತಾಳಿ ಭಾಗ್ಯ ಅಂತ ಮಾಡ್ತಾರೆ ಪಟ್ಟು. ಮದುವೆ ಆಗ್ಲಿಲ್ದ ಹುಡುಗ ಹುಡುಗಿಯರಿಗೆ ಅವರೆಲ್ಲ ತಾಳಿ ಕೇಂದ್ರದಿಂದ ಎಲ್ಲವೂ ಬರ್ತಾವೆ. ಮನೆ ಗಿನಿ ಅದ್ರ ಮೇಲೆ ಮೂರು ಮೂರು ಅಂತಸ್ತು ಮನೆ, ಬಡವರಿಗೆ ಅನ್ನ ಆಹಾರ ಇಲ್ದಂಗ ಅನ್ನಾಗ ಎಲ್ಲ ರೆಡಿಮೇಡ್ ಫುಡ್ಗಳು ಎಲ್ಲ. ಅದರಿಂದ ವಿಮಾನ ಬಂದು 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 ಹೆಲಿಕಾಪ್ಟರ್ನಾಗ ಬಡವರಿಗೆ BPL, VPL, CPL, KPL ಕಾರ್ಡ್ಗಳು ಇದ್ದರಿಗೆ ಎಲ್ಲರಿಗೂ ಎಲ್ಲ ಆನ್ಲೈನ್ನಾಗ ಎಲ್ಲ ಇವು ಹೆಲಿಕಾಪ್ಟರ್ ಬರ್ತಾವ್ರಿ. ಪಟ್ಟು ಸೊಬನ್ಗಾಲ್ ರೀ ಪಟ್ಟು 2014ರಿಂದ ಇಲ್ಲಿ ಮಟ್ಟ ಆತ. ಈ ಪಟ್ಟು 24ರಿಂದ 29ರ ಮಟನು ಇದ್ರ ಈ ಸರ್ಕಾರ ಇದ್ರ ಚಂದ್ರಬಾಬು ನಾಯ್ಡು ಅವರು ಹೆಲಿಕಾಪ್ಟರ್ಗೆ ಡೀಸೆಲ್ ಹಾಕ್ಸ್ಕೊಂಡು ಹೋದ್ರಂದ್ರೆ ಮುಗಿದೋತು. ಇವ್ರು ಹೆಲಿಕಾಪ್ಟರ್ಗೆ ಡೀಸೆಲ್ ಹಾಕ್ಸ್ಕೊಂಡ್ ಬರ್ತಾರ, ಅವ್ರ ಹೆಲಿಕಾಪ್ಟರ್ಗೆ ಕೆರೋಸಿನ್ ಹಾಕ್ಸ್ಕೊಂಡು ಹೋಗಾರ ಅವ್ರು. ಸೀಮೆ ಎಣ್ಣೆ ಯಾಕೆ ಪೆಟ್ರೋಲ್ ಸಿಗ್ಬೇಕಲ್ಲ ಅವ್ರಿಗೆ, ವೈಟ್ ಪೆಟ್ರೋಲು ಹೆಲಿಕಾಪ್ಟರ್ ಯಾಕಂತ ಸಿಗೋದಿಲ್ಲ. ಅವ್ರು ಸೀಮೆ ಎಣ್ಣಿನ ಪಾಮೆ ಎಣ್ಣಿನ ಹಾಕ್ಕೊಂಡು ಹೋಗಾರ. ಕೊನೆಗೆ ಎತ್ತಿನ ಗಾಡಿ ಕಟ್ಟಿ ಎಳ್ಸ್ಕೊಂಡು ಹೋಗ್ಬೋದು ಹೆಲಿಕಾಪ್ಟರ್ ನಿತೀಶ್ ಕುಮಾರ್. ಇವರು ಆಂಧ್ರದಾಗ ಚಲೋ ಎತ್ತ ಬಂದು ಇವ್ರು ಹೆಲಿಕಾಪ್ಟರ್ ಗಾಡಿ ಕಟ್ಟಿಕೊಂಡು ಎತ್ಕೊಂಡ್ ಬರ್ತಾರೆ ಇವರು. ಅವಾಗ ಅಲ್ಲಿ ಮೋದಿ ಅವರು ಅದ್ಭುತವಾದಂಥ ಸಾಮ್ರಾಜ್ಯವನ್ನು ಕಟ್ತಾರೆ 2024ರಿಂದ 29. ಯಾಕೆ 49ರ ಮಟನ ಇವರ ಅಂತ ಹೇಳಿದಾರಲ್ಲ, 49ರ ಮಟನು ಇವರ ಹೋಗ್ಲಿ, ಹೋಗ್ಲಿ ಪಾಪ, ಒಳ್ಳೇದಾಗ್ಲಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.